ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬ್ಲಾಗ್ದಲ್ಲಿ ನಾನು ನಿಮಗೆ ಉಂಡೆ ಕಟ್ಟೋ ರೆಸಿಪಿನ ಹಿಂದಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ. ಹಾಗೆ ಉಂಡೆ ಕಟ್ಕೊಳ್ತಾ ಇದ್ದೀನಿ ನೋಡಿರಿ. ಉಂಡೆ ಯಾಕೆ ಕಟ್ತಾ ಇದ್ದೀನಪ್ಪ ಅಂತಂದ್ರೆ ಊರಿಗೆ ಒಯ್ಯೋದಿತ್ತು, ಹಾಗಾಗಿ ಕಟ್ತಾ ಇದ್ದೀನಿ ನೋಡಿರಿ. ಈಗ ಹಾಸ್ಪಿಟ್ಲಿಂದ ಮನೆಗೆ ಹೋ ಹೋದ ಹೋದ ನಂತರ ನಾನು ಅಡುಗೆ ಇದು ಮಾಡ್ಕೊಂಡು ಹೋಗಿರ್ಕಿಲ್ಲ, ಅದಕ್ಕಾಗಿ ಅಂಟಿನ ಉಂಡೆ ಕಟ್ತಾ ಇದ್ದೀನಿ ನೋಡಿರಿ. ಅಂಟಿನ ಉಂಡೆ ನಿಮಗೆ ರೆಸಿಪಿ ಬೇಕಾದ್ರೆ ಹಿಂದಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ ನೋಡಿ. ಹಾಗೆ ಗುಲಾಬ್ ಜಾಮೂನ ಮತ್ತು ಏನೈತಲ್ಲ ಉಂಡೆ ಎರಡು ಥರ ಯಾಕಪ್ಪ ಕಟ್ಟಿದೆ ಅಂತಂದ್ರೆ ಆನ್ ಸ್ವಲ್ಪ ಜಾಸ್ತಿನೇ ಮಾಡಿದೆ ನೋಡಿರಿ. ನನ್ನ ಮಗಳಿಗೆ ಪುಟಾಣಿ ಉಂಡೆ ಇಷ್ಟ ಆಗ್ತಾವೆ, ಹಾಗಾಗಿ ಪುಟಾಣಿ ಉಂಡೆ ಮಾಡಿದೆ. ಮತ್ತು ಸ್ವಲ್ಪ ಹಿಟ್ಟು ಚಕ್ಲಿ ಹಿಟ್ಟಿತ್ತು, ಅದು ದೀಪಾವಳಿಗೆ ಬೀಸಿದ್ದು, ಹಾಗಾಗಿ ಅದನ್ನು ಸ್ವಲ್ಪ ಮಾಡಿದೆ ನೋಡಿರಿ. ಸ್ಟಿಚಿಂಗ್ ಮಾಡ್ತಾನೆ ನಾನು ಈ ಥರ ಇಷ್ಟೊಂದು ಕೆಲಸ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಟೈಮ್ ತೊಗೊಂಡು ಇದೂ ಆಗಬೇಕು ಅದು ಆಗಬೇಕು. ಹಾಗೆ ಕರ್ದಂಟು ತರಿಸಿದ್ದೀನಿ ನೋಡಿರಿ, ಜನತಾ ಸ್ಪೆಷಲ್ ಇದು ತುಂಬಾ ಚೆನ್ನಾಗಿ ಇರುತ್ತೆ ನೋಡಿರಿ. ನಾನು ಸ್ವೀಟ್ ಇದನ್ನು ಕರ್ದಂಟು ತರಿಸಿದ್ದೀನಿ. ಹಾಗೆ ಮನೆಗೂ ನಾವು ತರಬೇಕಾದ್ರೆ ಇದನ್ನೇ ಇದು ಮಾಡ್ತೀವಿ. ಹಾಗೆ ನಾನು ಜಾಸ್ತಿ ಕೊಬ್ಬರಿ ಉಂಡಿನೇ ಯಾಕೆ ಕಟ್ತೀನಪ್ಪ ಅಂತಂದ್ರೆ ತುಂಬಾ ಇದಕ್ಕೂ ನಡ ಗಟ್ಟಿ ಆಗತ್ತೆ ನೋಡಿರಿ. ಹಾಗೆ ಪೇನ್ ಇದ್ರೂ ಕಡಿಮೆ ಆಗುತ್ತೆ. ಇದ್ರೊಳಗೆ ಎಲ್ಲನೂ ಹಾಕಿ ಮಿಕ್ಸ್ ಮಾಡಿ ನಾನು ಡ್ರೈ ಫ್ರೂಟ್ಸ್ ಎಲ್ಲ ಮಿಕ್ಸ್ ಮಾಡಿ ಕಟ್ತೀನಿ. ಹಾಗೆ ಇವಾಗ ಅಡುಗೆ ಬೆಳಗ್ಗೆ ನೋಡಿರಿ, ಇದು ಮಾರ್ನಿಂಗ್ ಮಾರ್ನಿಂಗ್ ಟೈಮ್ದಲ್ಲಿ ನಾನು ಅಡುಗೆ ಮಾಡ್ಕೊಂಡು ಹೋಗ್ಬೇಕಂತೇಳಿ. ಹಾಗೆ ಏನೈತಲ್ಲ ಪಲಾವು ಎರಡು ನಮ್ಮ ಮನೆಗೆ ಹಾಗೆ ತವ್ರ ಮನೆಗೆ, ಗಂಡನ ಮನೆಗೆ ತವ್ರ ಮನೆಗೆ ಎರಡು ತವರಲ್ಲಿ ಅಡುಗೆ ಮಾಡ್ಕೊಂಡು ಹೊಂಟಿದ್ದೀನಿ ನೋಡಿರಿ. ಹಾಗೆ ನಂಗೆ ಸ್ಟಿಚಿಂಗ್ ಇರೋದ್ರಿಂದ ಜಾಸ್ತಿ ಅಡುಗೆ ಮಾಡ್ಕೊಂಡು ಹೋಗಲಿಕ್ಕೆ ಟೈಮ್ ಸಿಗೋದಿಲ್ಲ. ಹಾಗಾಗಿ ಒಂದು ದಿವಸ ನಾನು ಏನೈತಲ್ಲ ಬೆಳಗ್ಗೆ ಸ್ಟಿಚಿಂಗ್ ಮಾಡಿ ಬಂದ್ರೂ ಈಗ ನಾನು ಅಡುಗೆ ಮಾಡಿಕೊಂಡು ಎಳೆ ಮಾಡಿನ ಹೋಗ್ತಾಯಿದ್ದೀನಿ ನೋಡಿರಿ. ಪಲಾವ್ ಮಾಡಿದ್ದೆ, ಪಲಾವ ಹಾಗೆ ಮಿಕ್ಸ್ ಬಾಜಿ, ಪರೋಟ ಹಾಗೆ ಚಪಾತಿ ಅಷ್ಟು ಮಾಡ್ಕೊಂಡಿದ್ದೆ ನೋಡಿರಿ. ನನಗೆ ಹೋಗಲಿಕ್ಕೆ ಯಾವುದು ಪ್ರತಿ ಸಲ ಏನೇ ಆದ್ರೂ ಯಾವುದೂ ಟೈಮ್ದಲ್ಲಿ ನನಗೆ ಅಡುಗೆ ಮಾಡ್ಕೊಂಡು ಹೋಗಲಿಕ್ಕೆ ಟೈಮ್ ಸಿಗೋದಿಲ್ಲ. ಹಾಗಾಗಿ ಇಲ್ಲ ದವಾಖಾನೆಯಿಂದ ಮನೆಗೆ ಹೋದ ನಂತರ ನಾನು ಅಡುಗೆ ಮಾಡ್ಕೊಂಡು ಹೋಗಿಲ್ಲ, ಏನೋ ಒಂಥರ ಬೇರೆ ಅನಿಸ್ತೈತಲ್ಲ ಬೇರೆ. ಈಗ ನಾವು ಅಡುಗೆ ಮಾಡ್ಕೊಂಡು ಹೋದ್ರೆ ಅವ್ರಿಗೆ ಏನು ರುಚಿ ಅನ್ನೋದು ಬೇರೆ ಕೊಡ್ತೈತೆ ನೋಡಿರಿ. ಹಾಗಾಗಿ ದವಾಖಾನೆಗಿದು ಗುಳ್ಗೆ ತೊಗೊಂಡು ಅದನ್ನೇ ಬೇರೆ ಥರ ನಾವು ಮಾಡ್ಕೊಂಡು ಹೋದ್ರೆ ಆರಾಮಿಲ್ದವ್ರಿಗೆ ಅದು ಒಂಥರ ಇದಾಗತ್ತೆ ಅಂಥೇಳಿ ನಾನು ಮಾಡ್ಕೊಂಡು ಹೋಗಿ ನೋಡಿ. ಅಲ್ಲಿ ಊರಲ್ಲಿ ನಾನು ನಿಮಗೆ ಶೇರ್ ಮಾಡಲಿಲ್ಲ, ಯಾಕೆ ತುಂಬಾ ನಾನು ಹೋಗಬೇಕಾದ್ರೂ ಲೇಟ್ ಆಯಿತು ನೋಡಿರಿ. ಮಧ್ಯಾಹ್ನ ಲೇಟನ ಆಯಿತು. ನಾನು ಸ್ಟಿಚಿಂಗ್ ಮಾಡಿ ಬಂದೆ, ಅಡುಗೆ ಮಾಡಿದೆ. ಹಾಗಾಗಿ ಅಡುಗೆ ಮಾಡ್ಬೇಕಾದ್ರೆ ಒಂದು ಗಂಟೆ ಆಯಿತು ರೀ ಟೈಮ್. ಲೇಟ್ ಅಂದ್ರೆ ಲೇಟ್ ಮಾಡಿನ ಬಾ ಮಧ್ಯಾಹ್ನ ಊಟಕ್ಕೆ ಅಡುಗೆ ಅಂತ ನಾನು ಬಂದು ಮತ್ತೆ ಹೋಗಿ ಸ್ಟಿಚಿಂಗ್ ಮಾಡಲಿಕ್ಕೆ ಆಗೋದಿಲ್ಲ. ನೀನು ಏನು ಸ್ಟಿಚಿಂಗ್ ಇದಾವಲ್ಲ ಅವ್ನು ಮುಗಿಸ್ಕೊಂಡು ಬಾ. ನಾನು ಅವ್ನು ಬೆಳಗ್ಗೆ ಸ್ಟಿಚಿಂಗ್ ಮಾಡಿ ಮುಗಿಸ್ಕೊಂಡು ನಾನು ಹೋದೆ ನೋಡಿರಿ. ಹಾಗೆ ಈಗ ಏನೈತಲ್ಲ ಸಾಯಂಕಾಲ ನನ್ನ ಏನೈತಲ್ಲ ನೆ ನೆಕ್ಸ್ಟ್ ದಿವ್ಸ ನೋಡಿರಿ ಇದು. ಹಾಗೆ ಅವತ್ತು ನನಗೆ ಬಂದು ಮಾಡಲಿಕ್ಕೆ ಆಗಲಿಲ್ಲ ವಿಡಿಯೋ, ಯಾಕಂದರೆ ನಮಗೆ ಡೈಲಿನೂ ನನಗೆ ಹಾಕೋಕೆ ಆಗ್ತಾಯಿಲ್ಲ ನಿಮಗೆ ವಿಡಿಯೋ. ಏನೇನು ನಾ ಮಾಡ್ತೀನಿ, ದಿನ ಎಷ್ಟು ಶ್ರಮ ಇರುತ್ತೆ, ಎಷ್ಟು ಕೆಲಸ ಮಾಡ್ತೀನಿ ಅಂತ ಹೇಳಿ ಹಾಕಲಿಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್. ಹಾಗೆ ಎಷ್ಟೋ ಇದು ಮಾಡಿ ಹಾಕಬೇಕಂದ್ರೂ ಟೈಮ್ ಸಿಗ್ತಾಯಿಲ್ಲ ತುಂಬಾ. ಏನೈತಲ್ಲ ಬ್ಲೌಸ್ ಬಂದವ ನೋಡಿರಿ, ಅಲ್ಲಿ ಒಳಗಿನ ರೂಮಲ್ಲಿ ಎಲ್ಲ ಇಂಟರ್ಲಾಕ್ ಹಾಕಿ ಇಟ್ಟಿದ್ದೀನಿ. ಎಲ್ಲನೂ ಹುಕ್ ಹಚ್ಚೋದ, ಹುಕ್ಕನ್ನು ಹಚ್ಕೋಬೇಕು, ಮನೆ ಕೆಲಸ ಹಾಗೆ ಒಂದು ಇರೋದಿಲ್ಲ, ಎಲ್ಲನೂ ಮೇಂಟೈನ್ ಮಾಡಬೇಕು. ಎಲ್ಲೇ ಏನೋ ಫಂಕ್ಷನ್ ಇದ್ರೆ, ರಿಲೇಷನ್ ಇದ್ರೆ ಬಿಡ್ಲಾರ್ದಿದ್ರೆ ಹೋಗ್ತೀನಿ, ಇಲ್ಲಪ್ಪ ಅಂತಂದ್ರೆ ಹೋಗ್ಲಿಕ್ಕೆ ಹೋಗೋದಿಲ್ಲ ಟೈಮ್. ಮತ್ತು ನಮ್ಮ ಮನೆಯವ್ರದ್ದು ಹೋಗ್ತಾರೆ, ನಾವು ಹೋಗೋದಿಲ್ಲ. ನಮ್ಮ ರಿಲೇಷನ್ದಾಗ ಏನಾರ ಫಂಕ್ಷನ್ ಇದ್ರೆ ಮತ್ತು ಹೋಗುವಂಥ ಸಿಚುವೇಶನ್ ಇದ್ದರೆ ಅಷ್ಟೇ ಹೋಗ್ತೀನಿ ನೋಡಿರಿ. ಹಾಗೆ ನಾನು ಸ್ಟಿಚಿಂಗ್ ಈಗ ಮದುವೆ ಇರೋದ್ರಿಂದ ಜಾಸ್ತಿ ಬಂದಿರ್ತಾವೆ. ಹಾಗೆ ನೋಡಿರಿ, ನಾವು ಎಷ್ಟು ನಮ್ಮ ಕೆಲಸದಲ್ಲಿ ನಾವು ಇರ್ತೀವಿ, ಯಾವುದೋ ಒಂದು ನಾವು ರಿಲೇಷನ್ ಅನ್ನೋದು ಸ್ವಲ್ಪ <laughs> ಬಿಡ್ತಾನೆ ಬಂದಿರ್ತೀವಿ. ಈಗ ನಮ್ಮ ಕೆಲಸದಲ್ಲಿ ಏನೋ ನಾವು ಅಡುಗೆ ಮಾಡ್ಕೊಂಡಾಯಿತು, ಏನೋ ಆಯಿತು, ಹೋಗಲಿಕ್ಕೆ ಆಗೋದಿಲ್ಲ. ಹಾಗೆ ನೋಡಿರಿ, ತಂದೆ ತಾಯಿ ನಮ್ಮ ಸಲುವಾಗಿ ಎಷ್ಟೊಂದು ನಾವು ಕಷ್ಟಪಡ್ತಾ ಇರ್ತಾರೆ. ಅವ್ರ ಸಲುವಾಗಿ ಒಂದಷ್ಟು ನಮಗೆ ಟೈಮ್ ಕೊಡಲಿಕ್ಕೆ ಯಾವ ಮಕ್ಕಳಿಗೂ ಆಗೋದಿಲ್ಲ ನೋಡಿರಿ. ಯಾಕಂತಂದ್ರೆ ಈಗಿನ ಬ್ಯುಸಿ ಇದ್ರೊಳಗೆ ಏನಪ್ಪ ಅಂದ್ರೆ ಲೈಫ್ ತಮ್ಮ ತಮ್ಮ ಇದ್ರೊಳಗೆ ತಾವು ನೋಡ್ಕೊಂಡ್ಬಿಡ್ತಾರೆ ಲೈಫ್ ಅನ್ನೋದು. ಹಾಗೆ ಈಗ ನೋಡಿರಿ, ಯಾವುದೋ ಒಂದು ತಂದೆ ತಾಯಿ ಮಕ್ಕಳು ಶ್ರಮ ಪಟ್ರೆ, ಶ್ರಮಪಟ್ಟು ಕೆಲಸ ಮಾಡಕತ್ರ ತಂದೆ ತಾಯಿಗೆ ತುಂಬಾ ನೋವಾಗತ್ತೆ. ಆದರೆ ಮಕ್ಕಳಾದವರು ಅವ್ರು ನಮ್ಮ ಸಲುವಾಗಿ ಎಷ್ಟೊಂದು ಕಷ್ಟಪಡ್ತಾ ಇರ್ತಾರೆ ತಂದೆ ತಾಯಿ ಅನ್ನೋದು ಕೇರ್ ಕೇರ್ ಮಾಡ್ತಾ ಇರೋದಿಲ್ಲ, ಒಬ್ಬೊಬ್ಬರು ಹೇಳ್ತಾ ಇರ್ತಾರೆ. ಆದರೂ ನೋಡಿರಿ, ಈಗ ನಮ್ಮ ತಂದೆ ಆಯ್ತು, ತಾಯಿ ಆಯಿತು, ನಮ್ಮ ಅಣ್ಣ ಆಯಿತು, ನಮ್ಮ ತಮ್ಮ ಆಯಿತು, ತುಂಬಾ ಈಗ ನಮ್ಗೆ ಸಪೋರ್ಟಾಗಿ ಇರ್ತಾರೆ. ಹಾಗೆ ಅವ್ರಿಗೆ ನಾನು ಒಂದಷ್ಟು ಟೈಮ್ ಕೊಟ್ಟು <laughs> ಅಡುಗೆ ಮಾಡ್ಕೊಂಡು ಹೋದ್ರೆ ಆಯ್ತು ಅಂತೇಳಿ ಮಾಡ್ಕೊಂಡು ಹೋದೆ ನೋಡಿರಿ. ಟೈಮ್ ಕೊಡಲಿಕ್ಕೆ ಅವ್ರ ಸಲುವಾಗಿರ ಸ್ವಲ್ಪ ನಾವು ಟೈಮ್ ಕೊಡಲೇಬೇಕು. ಬರೀ ನಮ್ಮ ಕೆಲಸದೊಳಗೆ ನಾವು ಬ್ಯುಸಿ ಇದ್ದೇವಪ್ಪ ಅಂತಂದ್ರೆ ಒಂದು ತಂದೆ ಅನ್ನೋದು ತಾಯಿ ಅನ್ನೋದು ನಾವು ಎಷ್ಟೋ ಬೆಲೆ ಕೊಟ್ಟರೂ ಸಿಗ್ಲಂತದ್ದು ನೋಡಿರಿ ತಂದೆ ತಾಯಿ ಪ್ರೀತಿ ಅನ್ನೋದು. ಈಗ ನೋಡಿರಿ, ನೈಟ್ ಟೈಮ್ ನಾನು ಸ್ಟಿಚ್ ಮಾಡೋದು ನಮ್ಮ ತಂದೆಯವ್ರಿಗೂ ಗೊತ್ತಿರಲಿಲ್ಲ. ಹಾಗೆ ನೋಡಲಿಕ್ಕೆ ನಮ್ಮ ಫ್ರೆಂಡ್ಸ್ ಒಬ್ಬರು ಹೋಗಿದ್ದರು. ಅವರು ನಮ್ಮ ಅವ್ವಾರಿಗೆ ಹೇಳಿದ್ರತ್ತ, ನೈಟ್ ಎಲ್ಲ ಕೂತು ಸ್ಟಿಚ್ ಮಾಡ್ತಾಳ್ರಿ ಆಕಿ, ಸ್ವಲ್ಪ ಹೇಳ್ರಿ ಅಂತ. ಅವ್ರಿಗೆ ಗೊತ್ತೇ ಇಲ್ಲ ನಮ್ಮ ತಂದೆಯವ್ರಿಗೆ ನಾನು ನೈಟ್ ಸ್ಟಿಚ್ ಮಾಡೋದು ಗೊತ್ತಿಲ್ಲ. ಹಾಗಾಗಿ ನಾನು ದವಾಖಾನೆಗೆ ಹಾಸ್ಪಿಟ್ಲಿಗೆ ಹೋದಾಗ ಅವ್ರು ನೈಟೆಲ್ಲ ಕುಂತು ಸ್ಟಿಚ್ ಮಾಡ್ತಾಯಿದ್ದೆ, ಆ ಪರಿ ಏನಾಗಿದೆ ನಿನಗೆ ಅಂತೇಳಿ ಬೈಕ್ ಬೈಯಾಕತ್ಬಿಟ್ರು. ಯಾಕಂದ್ರೆ ಮಕ್ಕಳು ಯಾವುದೋ ನೋಡಿರಿ, ತಂದೆಗೆ ಮಕ್ಕಳು ತ್ರಾಸ ಮಾಡ್ಕೋತಾರಂತಂದ್ರೆ ತುಂಬಾ ತಂದೆ ತಾಯಿಗೆ ನೋವಾಗತ್ತೆ ನೋಡಿರಿ. ನಾವು ಎಷ್ಟೊಂದು ನಾವು ಕಷ್ಟಪಟ್ಟು ನಾವು ಏನೋ ಕೆಲಸ ಮಾಡ್ತಾಯಿದ್ರೆ ತಂದೆ ತಾಯಿಗೆ ನೋಡಿ ಸುಮ್ಮನೆ ಇರೋಕ್ಕಾಗೋದಿಲ್ಲ ನೋಡಿರಿ. ಅವರು ತುಂಬಾ ನೋವು ಆಗ್ತೈತಿ, ಇಷ್ಟೆಲ್ಲ ಯಾಕೆ ಕಷ್ಟಪಡ್ತೀಯ, ಯಾವುದೋ ಒಂದು ಮಕ್ಕಳು ಇದಿದ್ದಂದ್ರೆ ನೋವು ನಲಿ ಒಳಗೆ ತಂದೆ ತಾಯಿ ಎಷ್ಟೋ ನೋಡಿರಿ ಗಂಡನ ಮನೆ ಒಳಗೆ ಕಷ್ಟ ಇದ್ರೂ ತವ್ರ ಮನೆ ಅನ್ನೋದು ಸಪೋರ್ಟ್ ಇದ್ರೆ ತುಂಬಾ ಹೆಣ್ಮಕ್ಳಿಗೆ ಒಂದು ಆನೆ ಬಲ ಬಂದಂಗೆ ನೋಡಿರಿ. ಎಷ್ಟೋ ಕಷ್ಟ ಇರಲಿ, ಯಾವುದೋ ಒಂದು ಪರಿಸ್ಥಿತಿಯಲ್ಲಿ ಗಂಡನ ಮನೆಯಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಕಷ್ಟ ಇದ್ದರೂ ಸುಖ ಇದ್ದರೂ ಆಯಿತು, ತಂದೆ ತಾಯಿ ಮತ್ತು ಅಣ್ಣ ತಮ್ಮರ ಪ್ರೀತಿ ಇದ್ರೆ ಯಾವುದು ಕಷ್ಟ ಅನ್ನೋದು ಮರೆಯುತ್ತೆ ನೋಡಿರಿ. ತುಂಬ ಕಷ್ಟ ಇದ್ದರೂ ಕೂಡ ಮರಿತೈತದ, ಆ ಥರ ಆಗತ್ತೆ ನೋಡಿರಿ. ಸಪೋರ್ಟಾಗಿ ನಮ್ಮ ಅಣ್ಣ ಆಯಿತು, ನಮ್ಮ ತಮ್ಮ ಆಯಿತು, ನಮ್ಮ ತಾಯಿ ಆಯಿತು, ನಮ್ಮ ತಂದೆ ಆಯಿತು, ಎಲ್ಲರೂ ನಂಗೆ ನಮ್ಮ ಮನೆಯವ್ರು ಆಯಿತು, ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಸಪೋರ್ಟ್ದಿಂದಲೇ ನಾನು ಇಷ್ಟು ಮಾಡಲಿಕ್ಕೆ ಸಾಧ್ಯ. ಆದರೂ ಕೂಡ ನಮ್ಮ ತಂದೆಯವರು ಸ್ಟಿಚಿಂಗ್ ಇಷ್ಟು ಯಾಕೆ ಮಾಡ್ತೀಯಾ, ಇರೋರು ಇಬ್ಬರು ಹೆಣ್ಮಕ್ಳು ಯಾಕೆ ಇಷ್ಟೊಂದು ಇದು ಮಾಡ್ಕೊಳ್ತೀಯಾ, ಏನೋ ಬಂದರೂ ನಾವು ನೋಡ್ತೀವಿ ಅಂತನ್ನೋ ಒಂದು ಮಾತು ಅಂತಿರ್ತಾರೆ. ಬಟ್ ಆದ್ರೂ ಕೂಡ ನನಗೇನಪ್ಪ ಅಂತಂದ್ರೆ ಮಾಡಬೇಕು. ಎಷ್ಟು ಮೇಲೆ ಇರೋ ಮಟ್ಟನೂ ಎಷ್ಟು ನಮಗೆ ನೀಗುತ್ತಲ್ಲ ಅಷ್ಟುವರೆಗೂ ನಾವು ಕೆಲಸ ಮಾಡ್ಬೇಕಂತೇಳಿ ಮಾಡ್ತಾಯಿರ್ತೀನಿ. ಆದರೂ ಕೂಡ ತುಂಬ ಸಪೋರ್ಟ್ ಅದಾರ ನೋಡಿರಿ. ಯಾವುದೊಂದು ನಾವು ಎಮರ್ಜೆನ್ಸಿ ನನಗೇನೋ ಒಂದು ನಾವು ತೊಗೊಂಡ್ರೆ ಆಯಿತು, ಏನೋ ಒಂದು ಪ್ರಾಬ್ಲಮ್ ಇದ್ದರೂ ಆಯಿತು, ನಮ್ಮ ತಂದೆಯವರು ಏನೋ ಒಂದು ಸಹಾಯ ಮಾಡಿ ನಮಗೆ ಇದು ಮಾಡಿ ಧೈರ್ಯ ಕೊಟ್ಟು ನಾವು ಅದೇಪ್ಪ ಅನ್ನುವ ಒಂದು ಮಾತು ತುಂಬಾ ಇದು ನೋಡಿರಿ. ಆನೆ ಬಲ ಬಂದಂಗೆ ನಮ್ಮ ಅಣ್ಣ ಆಯಿತು, ನಮ್ಮ ತಮ್ಮ ಆಯಿತು, ತುಂಬಾ ನನಗೆ ಏನೋ ಒಂದು ಸಮಸ್ಯೆ ಬಂದ್ರೂ ಕಾಲ್ ಮಾಡಿ ಹೇಳಿದ್ರೆ ಆಯಿತು, ಸಡನ್ಲಿ ಆಗಿ ನನ್ಗೆ ಇದು ಮಾಡ್ತಾರೆ ನೋಡಿರಿ. ಹಾಗೆ ಹೀಗಾಗಿ ನನಗೆ ಯಾವುದು ಒಂದು ಏನೂ ಕೊರತೆ ಇಲ್ಲ. ಇಷ್ಟೆಲ್ಲ ಸಪೋರ್ಟ್ ಮಾಡ್ತಾರನ್ನೋದ್ರಿಂದ ನಾನು ಇಷ್ಟು ಮುಂದೆ ಬರಲಿಕ್ಕೆ ಸಾಧ್ಯ. ಹಾಗೆ ಅವ್ರಿಗೆ ನೋಡಿರಿ ನಂಗೆ ಟೈಮ್ ಕೊಡಲಿಕ್ಕೇ ಆಗ್ತಾಯಿರಲಿಲ್ಲ. ನನ್ನ ಸ್ಟಿಚಿಂಗ್ ಈಗ ಆಗ್ತಾವ, ಆವಾಗ ಆಗ್ತಾವ, ಆವಾಗ ಅಡುಗೆ ಮಾಡ್ಕೊಂಡು ಹೋದ್ರಾಯ್ತು, ಇವಾಗ ಅಡುಗೆ ಮಾಡ್ಕೊಂಡು ಹೋದ್ರಾಯ್ತು ಅಂತೇಳಿ ಬರೀ ನನ್ನ ಟೈಮ್ ಇದನ್ನು ನೋಡ್ತಾಯಿದ್ದೆ. ಅದು ಏನು ಬ್ಲೌಸ್ ಮುಗಿಯೋ ಹಾಗೆ ಕಾಣಲಿಲ್ಲ. ಹಾಗಾಗಿ ಇಲ್ಲ ಇವತ್ತು ನಮ್ಮ ಮನೆಯವ್ರು ಬೈಯಾಕತ್ಬಿಟ್ರೆ, ಇಲ್ಲ ನೀನು ಇರೋ ಡೈಲಿ ಇರುವ ಇವೇನು ಕಡಿಮೆ ಆಗೋದಿಲ್ಲ, ಅವು ಅರ್ಜೆಂಟಿಗೆ ಬಂದ ಬರ್ತಾರೆ, ನಂಗೆ ಆಗೋದಿಲ್ಲ ಇವತ್ತು ಊರಿಗೆ ಹೋಗ್ತಾನಂತ ಹೇಳಿ ನಿನ್ನ ಅಡುಗೆ ಮಾಡ್ಕೊ ಅಂತ ಬೈಯಾಕತ್ಬಿಟ್ರು. ಎಂದಾಯಿತು ದವಾ ಹಾಸ್ಪಿಟ್ಲಿಂದ ಮನೆಗೆ ಹೋಗಿ ನೀನವರೆಗೂ ಮಾಡ್ಕೊಂಡು ಹೋಗ್ತಾ ಇಲ್ಲ ಅಡುಗೆ ಅಂತೇಳಿ ಬೈಯಾಕತ್ರು. ಹಾಗಾಗಿ ಬಿಟ್ಟು ಅವತ್ತು ನೋ ಇವತ್ತು ಮಾಡ್ಕೊಂಡು ಹೋದೆ ನೋಡಿರಿ, ಎಲ್ಲನೂ ಮಾಡಿದೆ. ಹಾಗೆ ಸ್ವಲ್ಪ ಅಂಟಿನ ಉಂಡೆ ಅಂತಂದ್ರೆ ಅದ್ರೊಳಗೆಲ್ಲ ನಾವು ಹಾಕಿ ಕಟ್ಟಿರ್ತೀವಿ. ಹಾಗಾಗಿ ಒಣ ಡ್ರೈ ಫ್ರೂಟ್ಸ್ ಹಾಗೆ ತಿನ್ನಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಉಂಡೆ ಕಟ್ಟಿದ್ರೆ ಇಷ್ಟ ಆಗ್ಬೋದು ಅಂತೇಳಿ ನಾನು ಮಾಡ್ಕೊಂಡು ಹೋದೆ ನೋಡಿರಿ. ತುಂಬಾ ಕಷ್ಟ ಆದರೂ ಪರವಾಗಿಲ್ಲ, ನಾನು ಮಾಡ್ಕೊಂಡು ಹೋಗ್ಬೇಕಂತೇಳಿ ನೈಟ್ ಟೈಮ್ ನಾನು ಉಂಡೆ ಕಟ್ಟಿದೆ ನೋಡಿರಿ. ಹಾಗೆ ನೈಟ್ ಸ್ಟಿಚಿಂಗ್ ಮಾಡಿಬಿಟ್ಟೇ ನಾನು ಹೋಗಿದ್ದೆ. ಯಾಕೆಲ್ಲ ಅರ್ಜೆಂಟ್ ಕೊಡುವುದಾವ, ಯಾರಿಗೂ ನನಗೆ ಇದು ಮಾಡಲಿಕ್ಕೆ ಆಗ್ತಾಯಿಲ್ಲ, ಅರ್ಜೆಂಟ್ ಅರ್ಜೆಂಟ ಬರ್ತಾಯಿದ್ದಾವೆ ಎಲ್ಲ ಬ್ಲೌಸು. ಹಾಗೆ ಈಗ ನಾನು ಬೆಂಗ್ಳೂರಿಗೆ ಹೋಗೋದಿದೆ, ಒಂದು ಅರ್ಧ ಅಷ್ಟು ಮುಗಿಸಿ ಹೋದ್ರಾಯ್ತು ಅಂಥೇಳಿ ಮುಗಿಸ್ತಾ ಇದ್ದೀನಿ. ಯಾರು ಬಟ್ ಯಾವುದೂ ಕೆಲಸ ಇನ್ನೂ ಪೂರ್ಣ ಆಗ್ತಾಯಿಲ್ಲ ಫ್ರೆಂಡ್ಸ. ಜಾಸ್ತಿ ಡೈಲಿ ಏನಿಲ್ಲ ಅಂತಂದರೂ ಇವಾಗ ಕಸ್ಟಮರ್ನು ತೊಗೋತಾ ಇಲ್ಲ, ನಾನು ಕಸ್ಟಮರ್ ಬ್ಲೌಸ್ಗಳೂ ಆರ್ಡರ್ ತೊಗೋತಾ ಇಲ್ಲ.
ಈಗ ಆಗೋದಿಲ್ಲ ನನಗೆ ಜಲ್ದಿ ಕೊಡು ಅಂತಂದ್ರೆ ಅಂತೇಳಿ ತೊಗೋತಾ ಇಲ್ಲ. ಆದರೆ ಯಾವುದೇ ನೋಡಿರಿ, ಎಷ್ಟೋ ನಮ್ಮ ಗಂಡನ ಮನೆಯಲ್ಲಿ ಎಷ್ಟೋ ಒಂದು ಪ್ರಾಬ್ಲಮ್ ಇದ್ರೆ ತಂದೆ ತಾಯಿ ಹಾಗೆ ಅಣ್ಣ ತಮ್ಮರ ಪ್ರೀತಿ ಮತ್ತು ವಿಶ್ವಾಸ, ಅವರು ನಾವು ಮಾಡ್ತಾನನ್ನೋ ಧೈರ್ಯದಿಂದ ನಮಗೆ ಧೈರ್ಯ ತುಂಬ್ತಾರಲ್ಲ, ಅಷ್ಟೇ ಸಾಕು ನೋಡಿರಿ ಫ್ರೆಂಡ್ಸ. ಅದೇ ಒಂದೇ ನಮಗೆ ಏನೋ ಒಂದು ಕಷ್ಟ ಇದ್ದರೂ ಮರೀಲಿಕ್ಕೆ ಸಾಧ್ಯ ಆಕತಿ. ತುಂಬಾ ಈಗ ನಾವು ತಂದೆ ತಾಯಿ ಆದವರು ಏನಂತಾರೆ, ಇಲ್ಲ ನೀವು ಎಲ್ಲಿ ಅಂದರೆ ಈಗ ನಾವು ತವ್ರ ಮನೆಯೊಳಗೆ ಇದ್ದಾಗ ಯಾವ ಥರ ಇರ್ತೀವಿ, ಗಂಡನ ಮನೆ ಹೋದ ನಂತರ ಯಾವ ಥರ ಇರ್ತೀವಿ, ಅದು ಬೇರೆಯೇ ಇರುತ್ತೆ ನೋಡಿರಿ ಫ್ರೆಂಡ್ಸ. ಮದುವೆ ಆಗೋಕ್ಕಿಂತ ಮುಂಚೆ ತವ್ರ ಮನೆಗಿದ್ದಾಗ ಅದು ಒಂದು ಲೈಫ ಬೇರೆ, ಮದುವೆ ಆದ ನಂತರ ನಾವು ಗಂಡನ ಮನೆಗೆ ಬರ್ತೀವಲ್ಲ ಅದು ಒಂಥರ ಲೈಫ ಬೇರೆ ನೋಡಿರಿ. ಕಷ್ಟ ಆದರೂ ನಾವು ಇರಬೇಕು, ಮತ್ತು ಏನಾದರೂ ನಾವು ಗಂಡನ ಮನೆಯಲ್ಲಿ ಚೆನ್ನಾಗಿದ್ದರೂ ಇರಬೇಕು, ಕಷ್ಟ ಆದ್ರೂ ಇರಲೇಬೇಕು ನೋಡಿರಿ. ತಂದೆ ತಾಯಿ ನಾವು ಎಷ್ಟೋ ಅಂದ್ರೆ ಅಷ್ಟು ಕಷ್ಟಪಟ್ಟು ನಮ್ಮೆಲ್ಲನೂ ಮದ್ವೆ ಮಾಡಿ ಮಾಡ್ಬೇಕಂತೇಳಿ ಮಾಡಿರ್ತಾರೆ. ಎಷ್ಟೋ ಜನ ಆಗೋದಿಲ್ಲ ಅಂಥೇಳಿ ಬಿಟ್ಟು ಬರ್ತಾ ಇರ್ತಾರೆ. ಆದ್ರೂ ಕಷ್ಟ ಆದರೂ ಪರವಾಗಿಲ್ಲ ಫ್ರೆಂಡ್ಸ, ತಂದೆ ತಾಯಿ ಎಷ್ಟೋ ಕಷ್ಟಪಟ್ಟು ಮದುವೆ ಮಾಡಿರ್ತಾರೆ, ನಾವು ಅಡ್ಜಸ್ಟ್ ಮಾಡಿಕೊಂಡು ಗಂಡನ ಮನೆಯೊಳಗೆ ಇರಬೇಕಾಗತ್ತೆ. ಹಾಗೆ ನೋಡಿರಿ, ನನಗೆ ಇಷ್ಟೆಲ್ಲ ಕೆಲಸ ಮಾಡಿದರು ಇಷ್ಟೆಲ್ಲ ಇವ್ರು ಸಪೋರ್ಟ್ ಮಾಡ್ತಾರಲ್ಲ, ಹಾಗಾಗಿ ನನಗೆ ಯಾವುದೊಂದು ಸುಸ್ತು ಅನ್ನೋದು ಆಗೋದಿಲ್ಲ ನೋಡಿರಿ. ನಮ್ಮ ಮನೆಯೊಳಗೆ ತುಂಬಾ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಹಾಗೆ ನಮ್ಮ ಮನೆಯವರು ಆಯಿತು, ಅವರು ತುಂಬಾ ನಾನು ಅದೃಷ್ಟ ಮಾಡಿದ್ದೀನೇನೋ ಅನಿಸ್ತೈತೆ ನೋಡಿರಿ. ನಾನು ಇಂಥ ತಂದೆ ತಾಯಿ, ಇಂಥ ಅಣ್ಣ ತಮ್ಮ, ಹಾಗೆ ನಮ್ಮ ಮನೆಯವರು ಎಲ್ಲರೂ ಸಪೋರ್ಟ್ದಿಂದ ನಾನು ಎಲ್ಲನೂ ಮಾಡಲಿಕ್ಕೆ ಸಾಧ್ಯ ಆಗ್ತಾಯಿದೆ ನೋಡಿರಿ ಫ್ರೆಂಡ್ಸ. ಯಾವುದೊಂದು ಪ್ರಾಬ್ಲಮ್ ಇಲ್ಲ. ಹಾಗೆ ಇಷ್ಟೆಲ್ಲ ಸಪೋರ್ಟ್ ಮಾಡಿದ್ರೆ ಯಾರು ಹೆಣ್ಮಕ್ಳು ಎಲ್ಲರೂ ಎಷ್ಟೋ ಕಷ್ಟ ಇದ್ರೂ ನಿಮಗೆ ಕೊಡಲಿಕ್ಕೆ ಆಗಲಿಲ್ಲ ಅಂತಂದರೂ ಕೂಡ ನೀವು ನಿಮ್ಮ ಹೆಣ್ಮಕ್ಳಿಗೆ ಏನಾರ ಇಲ್ಲಪ್ಪ ನಾವು ಅದೇ ಅನ್ನೋ ಒಂದು ಧೈರ್ಯ ಇದ್ರೆ ಹೇಳಿದ್ರೆ ಸಾಕು ಅವ್ರಿಗೆ, ಹೆಣ್ಮಕ್ಳಿಗೆ. ಇಲ್ಲಪ್ಪ ತವ್ರ ಮನೆಯವ್ರ ಬಲ ಇದೆ ನಮಗೆ, ಅದಾರ ನಮ್ಮ ಸಪೋರ್ಟಿಗೆ ಅದಾರ ಅಂಥೇಳಿ ಎಷ್ಟೋ ಒಂದು ಚಲೋ ನೀವು ಇದು ಕಾರ್ಯಕ್ಕೆ ಎಲ್ಲರೂ ನೀವು ಸಪೋರ್ಟ್ ಮಾಡಿದ್ರೆ ಹೆಣ್ಮಕ್ಳು ಎಲ್ಲರೂ ಮುಂದೆ ಬರಲಿಕ್ಕೆ ಸಾಧ್ಯ ಆಕತಿ. ಮತ್ತು ಅವ್ರು ಏನಾರ ಹೆಣ್ಮಕ್ಳು ಇಲ್ಲ, ಅವರೊಬ್ಬರು ಮಂಡಿರ್ತಾ ಇರ್ತಾರೆ, ಏನಪ್ಪ ಅಂದರೆ ಹೇಳಿದ ಮಾತು ಕೇಳ್ತಾ ಇರೋದಿಲ್ಲ, ಅಂಥವ್ರಿಗೆ ಸಪೋರ್ಟ್ ಮಾಡೋದು ಆಗೋದಿಲ್ಲ. ಹಾಗೆ ಏನೈತಲ್ಲ, ಈ ಥರ ನಾವು ಏನೋ ಒಂದು ಕೆಲಸ ಮಾಡಿದಾಗ ಸಕ್ಸಸ್ ಸಿಗಬೇಕಾದ್ರೆ ಎಲ್ಲರೂ ಸಪೋರ್ಟ್ ತೊಗೊಳ್ಳಿ. ತವ್ರ ಮನೆಯವರಾಯ್ತು, ಗಂಡನ ಮನೆಯವರಾಯ್ತು, ಎಲ್ಲರದು ನಿಮ್ಮ ಕಡೆ ಸಪೋರ್ಟ್ ಇದ್ರೆ ನಿಮಗೇನೋ ಒಂದು ಮಾಡಿದ್ರೂ ಕೆಲಸ ಮಾಡಿದ್ರೂ ಬೇಸರ ಅನ್ನೋದು ಆಗೋದಿಲ್ಲ ನೋಡಿರಿ ಫ್ರೆಂಡ್ಸ್. I hope video ಇಷ್ಟ ಆಗೈತೆ ಅಂತ ನನ್ನ ಭಾವನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.